రచనే పార్వతి శాస్త్రి పుత్తూరు గయనా మానతి ఎస్ ఎన్ కాకుంజి చలి చలి నడుగువ చలియు చూగిన సమయది బంతల్లా ಪೀಳಪೀಳಪೀಳನೆ ನೋಡುವ ಪಿಂಕಿ ಸೆಳೆಯುವ ಕಣ್ಣಿನ ಹೊಳಪಿಲ್ಲಾ. ಚಳಿ ಚಳಿ ಚಳಿಯೋ ನಡುಗುವ ಚಳಿಯೋ ಬೆಳಗಿನ ಸಮಯದಿ ಬಂತಲ್ಲಾ ಬೆಳಗಿನ ಸಮಯದಿ ಬಂತಲ್ಲ ದಡಬಡನೆದ್ದು ಜಳಕವ ಜಳಕವಂಗಿಸಿ ದಡಬಡನೆದ್ದು ಜಳಕವ ಮುಗಿಸಿ ಕುಡಿಯುವೆ ಬಿಸಿ ಬಿಸಿ ಕಾಫಿಯನು ಸುಡು ಸುಡು ಬಿಸಿಲು ಸೋಕುವ ಮೊದಲೇ ನಡೆದೆ ಸೇರುವೆ ರಸ್ತೆಯನು ನಡೆದೇ ಸೇರುವೆ ರಸ್ತೆಯನು ಚಳಿ ಚಳಿ ಚಳಿಯೋ ನಡುಗುವ ಚಳಿಯು ಬೆಳಗಿನ ಸಮಯದಿ ಬಂತಲ್ಲ ಬೆಳಗಿನ ಸಮಯದಿ ಬಂತಲ್ಲ ಪಂಪ ಎನ್ನುತ್ತಾ ಬಂತದ ಬಸ್ಸು ಪೋಂಪೊಂ ಎನ್ನುತ್ತಾ ಬಂತದ ಬಸ್ಸು ತಂಬಿನ ಗಾಳಿಯು ಸುಖವಿಲ್ಲ ಕಂಪೆನಿ ಬೇಗ ಸೇರಲೇಬೇಕು ರಂಪವು ಖಂಡಿತ ಬೇಕಿಲ್ಲ ರಂಪವು ಖಂಡಿತ ಬೇಕಿಲ್ಲ ಚಳಿ ಚಳಿ ಚಳಿಯು ನಡುಗುವ ಚಳಿಯು ಬೆಳಗಿನ ಸಮಯದಿ ಬಂತಲ್ಲ ಬೆಳಗಿನ ಸಮಯದಿ ಬಂತಲ್ಲ ನಿತ್ಯದ ಪಯಣ ರೂಢಿಯು ನಮಗೆ ಕಾರ್ಯವು ನಮದೆಲ್ಲ ಭತ್ಯೆಯು ಸಿಗಲು ಸಂತಸ ಹೊನಲು ಸತ್ಯಕ್ಕೆ ಗೆಲುವಿದೆ ಶುಭವೆಲ್ಲ ಸತ್ಯಕ್ಕೆ ಗೆಲುವಿದೆ ಶುಭವೆಲ್ಲ ಚಳಿ ಚಳಿ ಚಳಿಯು ನಡುಗುವ ಚಳಿಯು ಬೆಳಗಿನ ಸಮಯದಿ ಬಂತಲ್ಲ ಪಿಳ ಪಿಳನೆ ನೋಡುವ ಪಿಂಕಿ ಸೆಳೆಯುವ ಕಣ್ಣಿನ ಹೊಳಪಿಲ್ಲ ಚಳಿ ಚಳಿ ಚಳಿಯು ನಡುಗುವ ಚಳಿಯು ಬೆಳಗಿನ ಸಮಯದಿ ಬಂತಲ್ಲ ಬೆಳಗಿನ ಸಮಯದಿ ಬಂತಲ್ಲ